ಉರುಳುವ ಚಂದ್ರನೆ ಉಳಿದಿರಲಾರ ಮುಂಜಾನೆಗೆ. ಈ ಜಗದ ಜೀವಯಾತ್ರೆ ಬರಿಯ ಮೂರೇ ದಿನ. ಕಂಡಂತೆ ಮಾಯವಾಗದೇನು ಮಿಂಚು. ಹಾಡುವ ನಗೆ ಮಲ್ಲಿಗೆ ನಾಳೆಯ ಕನಸೊಂದಿಗೆ. ಕಲ್ಲಿನಲ್ಲೂ ನೀರುಂಟು, ಕಣ್ಣೀರಲ್ಲೂ ನಗೆಯುಂಟು, ಮುಳ್ಳಲ್ಲೂ ಹೂವ ಗಂಧ ಉಂಟು ನೋಡು. ಹಾಡುವ ನಗೆ ಮಲ್ಲಿಗೆ ನಾಳೆಯ ಕನಸೊಂದಿಗೆ.
ಸತ್ತ ಮೇಲೆ ಶಾಂತಿ ಕೋರಿ ಎಸೆವರು ಅಸ್ತಿಯ, ನಮಗೆ ಏನು ಬೇಡವೆಂದು ಎಸೆವರೇ ಆಸ್ತಿಯ.
ಪ್ರೇರಣಾ ವಿಶೇಷ ಮಕ್ಕಳ ಶಾಲೆ ವಸತಿ ನಿಲಯ, ಪ್ರೇರಣಾ ಕೌಶಲ್ಯಾಭಿವೃದ್ಧಿ ಕೇಂದ್ರ, ಪ್ರೇರಣಾ ಹಿರಿಯ ನಾಗರಿಕ ಸೇವಾ ಆಶ್ರಮ ಮುಲ್ಪ ಸವಣೂರುಡು ಮುಲ್ಪ ಉಲ್ಲ. ಈ ಆಶ್ರಮಡ್ ಬತ್ತದು ಜೋಕುಲ್ನ ಒಂಜಿ ವಿಡಿಯೋ ಚಿತ್ರೀಕರಣ ಮಂತದ ಪಾರ್ದ. ಏರಾನ್ಲ ಇಂಚಿತ್ತಿನ ಒಂಜಿ ಆಶ್ರಮಲೆಗ್ ನಮ್ಮ ಕೈರ್ದಾಯನಂಚಿನ ದಾನ ತನುಮನ ಧನ ಸಹಕಾರ ಮೇಕ್ಲೆ ಕೊರ್ದು ಈ ಒಂಜಿ ಜೋಕ್ಲೆಗ್ ಸಹಕಾರ ಮಲ್ಪೊಡು. ಉಂದು ಸವಣೂರ್ದು ಚೂರು ದುಂಬು ಬನ್ನಗನೆ ತಿಕ್ಕುನಂಚಿನ ಆಶ್ರಮ. ಇನಿ 4ನೇ ವರ್ಷದ ಕಾರ್ಯಕ್ರಮಡ್ ಈ ಒಂಜಿ ಧನಸಹಾಯ ಕೂಪನ್ ಡ್ರಾ ಕಾರ್ಯಕ್ರಮದ ಪ್ರಯುಕ್ತ ನಡತನಂಚಿನ ಆಶ್ರಮಲೆಗ್ ರಡ್ಡ್ ಆಶ್ರಮಡ್ ಸುರುತ ಸವಣೂರು ಈ ಆಶ್ರಮಗ್ ಎಂಕ್ಲು ಬತ್ತು ಕಿಟ್ಟನ್ನು ಕೊರ್ತ ಮೆಕ್ಲೆಗ್. ಅಂಚನೆ ಮೂಲಿತ್ತನಂಚಿನ ಆ ದೇವೆರ್ನ ಜೋಕ್ಲೆನ್ ನಿಕ್ಲೆಗ್ ವಿಡಿಯೋದ ಮುಖೇನ ತೋಜಾನಂಚಿನ ಕೆಲಸನ ಮಂತದ. ಬಂದುಲೆ ಏರಾನ್ಲ ಒಂಜಿ ಇಂಚಿತ್ತಿನ ಒಂಜಿ ಆಶ್ರಮಗು ನಿಕ್ಲ ಕೈಟಾಪುನಂಚಿನ ಸಹಾಯಾರ್ಥನ ಮಂತದ ಸಹಕಾರ ಮನ್ಪೊಡು ಪಂಡದು ಈ ಮೂಲಕ ವಿನಮ್ರ ವಿನಂತಿನ ಮಂತೊಂದುಲ್ಲ.
ಬೀಸುವ ಗಾಳಿಗೆ ಮನೆಯಾವುದು, ಆಕಾಶಕ್ಕೆ ಮೊದಲು ಕೊನೆಯಾವುದು, ತಿರುಗಾಡು
ನಮಸ್ತೆ ಬಂಧುಗಳೇ, ನಾವೀಗ ಪುತ್ತೂರಿನ ಪ್ರಜ್ಞವಿಕಲ ಆಶ್ರಮದಲ್ಲಿದ್ದೇವೆ. 3ನೇ ವರ್ಷ ಇವತ್ತು ತುಳುನಾಡ ತುಡರ್ ವಾಟ್ಸಪ್ ಗ್ರೂಪಿನ ಧನಸಹಾಯ ಕೂಪನ್ ಡ್ರಾ ಕಾರ್ಯಕ್ರಮ ಮುಗಿಸಿ ಈಗಾಗಲೇ ಪುತ್ತೂರು ಸವಣೂರಲ್ಲಿ ಒಂದು ಆಶ್ರಮಕ್ಕೆ ಈಗಾಗಲೇ ಕಿಟ್ಟನ್ನು ವಿತರಿಸಿ ಈಗ ಪ್ರಜ್ಞಾ ವಿಕಲಚೇತನ ಆಶ್ರಮ ಪುತ್ತೂರಲ್ಲಿ ನಾವು ಇದ್ದೇವೆ. ಬನ್ನಿ, ದೇವರ ಮಕ್ಕಳ ಜೊತೆ ಒಂದು ಯಾವ ರೀತಿಯಲ್ಲಿ ಇದ್ದಾರೆ, ಇವರಿಗೆ ಒಂದು ಯಾವ ರೀತಿಯ ಸಹಕಾರದ ಅಗತ್ಯ ಇದೆ ಎಂಬುದರ ಬಗ್ಗೆ ನಾವು ಮಾಹಿತಿಯನ್ನು ಪಡೆದುಕೊಳ್ಳೋಣ. ಬನ್ನಿ, ನಮಸ್ತೆ.
ಕಾರು ಮೋಡ ಮಳೆಯಾಗಿ ಸುರಿದಾಗ ಕಣ್ಣ ಹನಿಗೆ ಮುಕ್ತಿ.
ಮರದ ಹಕ್ಕಿ ಮರಿರೆಕ್ಕೆ ಬೀಸಿದರೆ ಅದರ ಗರಿಗೆ ಮುಕ್ತಿ.
ಎದೆಯ ನೋವು ಹಾಡಾಗಿ ಹೊಮ್ಮಿದರೆ ಭಾವಕ್ಕೆ ಬಂಧ ಮುಕ್ತಿ ಎಂದು ಆದೇವು ನಾವು ಮುಕ್ತ ಮುಕ್ತ ಮುಕ್ತ.
ಸರ್ನವರು ಹಾಗೆ ಮೇಡಮ್ನವರೆಲ್ಲ ಸೇರಿಕೊಂಡು ನಮಗೆ ಪ್ರತಿ ವರ್ಷ ಕೂಡ ದಿನಸಿ ಸಾಮಗ್ರಿಗಳು ಕೊಡ್ತಾ ಇದ್ದಾರೆ. ಹಾಗೆ ಈ ವರ್ಷ ಕೂಡ ಬಂದು ನಮ್ಮ ಅವಶ್ಯಕತೆಗಳನ್ನು ಬಹಳ ಪ್ರೀತಿಯಿಂದ ಪೂರೈಸ್ತಿದ್ದಾರೆ. ಹಾಗೆ ನಾವು ಅವರೆಲ್ಲರಿಗಾಗಿ ಪ್ರಾರ್ಥನೆ ಮಾಡೋಣ. ಅವರೆಲ್ಲರಿಗೂ ದೇವರು ಆರೋಗ್ಯ ಭಾಗ್ಯವನ್ನು ಕರುಣಿಸಲಿ. ಹಾಗೆ ಅವರು ಎಣಿಸಿದಂತಹ ಎಲ್ಲ ಕಾರ್ಯಗಳು ದೇವರ ಆಶೀರ್ವಾದದಿಂದ ಯಶಸ್ವಿಯಾಗಲಿ. ಹಾಗೆ ಅವರ ಹಾಗೆ ಅವರ ಕುಟುಂಬದವರ ಮುಂದಿನ ಭವಿಷ್ಯ ಕೂಡ ಉಜ್ವಲವಾಗಿ ಬೆಳಗಲೆಂದು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಭಗವಂತನು ಎಲ್ಲರಿಗೂ ಕೂಡ ಶುಭವನ್ನು ಕರುಣಿಸಲಿ.
ಓಂ ಸಹನಾವವತು ಸಹನಾ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.